ಮಂಡ್ಯ ನಗರದ ಸಂಜೆಯ ಚಿತ್ರಮಂದಿರಕ್ಕೆ ಭೇಟಿ ಕೊಟ್ಟು ಪ್ರೇಕ್ಷಕರ ಜೊತೆ ಭೈರಾದೇವಿ ಸಿನಿಮಾ ವೀಕ್ಷಿಸಿದ ನಾಯಕ ನಟ ರಮೇಶ್ ಅರವಿಂದ್ ಮತ್ತು ನಟಿ ರಾಧಿಕಾ ಕುಮಾರಸ್ವಾಮಿ ರವರು ಕರ್ಕೊಂಡು ಬರ್ತೀನಿ ಅಂದ್ರೆ ಮಂಡ್ಯ ಮಂಡ್ಯದಲ್ಲಿ ಬೈರಾದೇವಿ ನಾನು ರಾಧಿಕಾ ಅವರು ಈ ಥಿಯೇಟರ್ ಗೆ ವಿಸಿಟ್ ಕೊಟ್ಟ್ರಿ ಅಂದ್ರೆ ಜನ ಪ್ರತಿಕ್ರಿಯಿಸ್ತಿರೋ ರೀತಿನೇ ಬಹಳ ಖುಷಿ ಆಗತ್ತೆ ಅಂದ್ರೆ ಅದು ಅಂದ್ರೆ ಆ ಪ್ರೀತಿ ನಾವು ಕಲಾವಿದ್ರು ಬಂದಾಗ ಇಲ್ಲಿ ಮಗ ಆ ಪರದೆ ಮೇಲೆ ನಾನ್ ಬಂದಾಗ್ಲೂ ಸರಿ ರಾಧಿಕಾ ಅವರು ಬಂದಾಗ್ಲೂ ಸರಿ ರಂಗಾಯಣರಾಗು ಬಂದಾಗ್ಲೂ ಸರಿ ರವಿ ಅವರು ಬಂದಾಗ್ಲೂ ಸೇರಿ ಅವ್ರು ತೋರ್ಸೋಂತ ಪ್ರೀತಿ ಇದೆಲ್ಲ ಅದು ಬಹಳ ಖುಷಿ ಆಗುತ್ತೆ ಮಂಡ್ಯ ನಾವು ಇಪ್ಪತ್ತು ವರ್ಷದಿಂದನೇ ಇಲ್ಲಿ ಬಂದಾಗ ಒಂದ್ ಮಾತಿದ್ದೆ ಅದ್ ನೆನಪಾಗುತ್ತೆ ನನಗೆ ನಮ್ಗೆ ಎರಡು ಕೈಗಳು ಒಂದು ಬೆಂಗಳೂರು ಒಂದು ಮೈಸೂರು ನೀವು ಅನ್ಕೊಂಡ್ರೆ ಕೃತಿಹಾರದಲ್ಲಿ ಮಂಡ್ಯದಲ್ಲಿ ಇದ್ದ ಹಾಗಾಗಿ ಹೃದಯವಂತರ ಜಾಗ ಅದು ಅದು ಇಂಥ ಚಿತ್ರಮಂದಿರಗಳಲ್ಲಿ ಮಂಡ್ಯ ಜನ ನೋಡೋಕೆ ಖುಷಿ ಅಂದ್ ಬೈರಾದೇವಿ ಚಿತ್ರ ಇಷ್ಟು ಒಳ್ಳೆ ರೀತಿ ನೀವೆಲ್ಲ ಸ್ವೀಕರಿಸೋದು ಬಹಳ ಖುಷಿಯಾಗುತ್ತೆ ಇನ್ನು ನಿಮ್ ಫ್ರೆಂಡ್ಸ್ ಗಳನ್ನ ಹೇಗಿದೆ ಹೇಳಿ ಹೌದು ಇಪ್ಪತ್ತು ವರ್ಷ ಆಯ್ತು ನಾನು ಹಾರರ್ ಮೂವಿ ಮಾಡಿ ಪಟೇಲಲ್ಲಿ ಈ ಬೈರಾದೇವಿ ಚಿತ್ರದ ಮೊದಲನೇ ಒಂದು ಇಪ್ಪತ್ತು ನಿಮಿಷ ನಡೆಯುವಂತಹ ವಿಷಯಗಳು ಇವರು ಮಂಡ್ಯದ ಜನ ಪ್ರತಿಕ್ರಿಯೆ ಕೊಡ್ತಿರುವಂತ ರೀತಿ ನೋಡಿದಾಗ ನಮ್ಮ ಡೈರೆಕ್ಟರ್ ಏನ್ ಅನ್ಕೊಂಡ್ರೋ ಅದು ಸಾರ್ಥಕ ಆಗಿದೆ ಅನ್ಸುತ್ತೆ ಕಡಿಮೆ ಅಂದ್ರೆ ಕಾಲದಲ್ಲಿ ಒಂಬತ್ತು ಚಿತ್ರಗಳೆಲ್ಲ ಮಾಡಿದ್ದು ಉಂಟು ಒಂದು ವರ್ಷದಲ್ಲಿ ನಾನು ಡೈರೆಕ್ಟರ್ ಆದ್ಮೇಲೆ ಕಮ್ಮಿ ಆಯ್ತು ಡೈರೆಕ್ಷನ್ ಹೋದಾಗ ಒಂದು ವರ್ಷಕ್ಕೆ ಒಂದು ಎರಡು ಫಿಲ್ಮ್ ಮಾಡೋದೇ ಕಷ್ಟ ಆಗ್ತಿತ್ತು ಈ ವರ್ಷ ಬರೀ ನಟನಾಗೆ ಇದೀನಿ ಒಕ್ಕೊಟ್ಟಿರುವಂತ ನಾಲ್ಕು ಫಿಲ್ಮು ನಟನೆಯ ಫಿಲ್ಮ್ಗಳೇ ಹಾಗಾಗಿ ಈ ಮಂಡ್ಯದ ಜನತೆ ಬಹಳ ಒಂದು ಪ್ರೀತಿ ತೋರಿಸ್ತಾ ಸಿನಿಮಾ ಹಾಗೆ ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಎಲ್ಲಾ ಥಿಯೇಟರ್ ಬಂದ್ ಸಿನಿಮಾ ನೋಡಿ ನಮ್ಮನ್ನ ಬೆಳೆಸಿ ಅಲ್ಲ ಈ ಸಿನಿಮಾದಲ್ಲಿ ತರ ಪಾತ್ರ ಇದೆ ಒಂದು ಕಾಳಿಯಾಗಿ ನೋಡ್ಬೋದು ಒಂದು ಅಗುರಿಯಾಗಿ ನೋಡ್ಬೋದು ಇನ್ನೊಂದು ಪಾತ್ರ ಕೂಡ ಇದೆ ಆಫ್ಟರ್ ಇಂಟರ್ವೆಲ್ ಬರುತ್ತೆ ಅದು ನೀವು ಸಿನಿಮಾ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂದ್ರೆ ಕುಟುಂಬ ಸಮೇತ ನೋಡುವಂತ ಯಾವುದೇ ಒಂದು ಮುಜುಗರ ಇಲ್ದಿರ ಪ್ರತಿಯೊಬ್ರು ಸಿನಿಮಾ ನೋಡ್ಬೋದು ಒಂದು ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದೀವಿ ಸೊ ಅದಕ್ಕೋಸ್ಕರ ನೋಡಿ ಅಂತ ಯಾಕಂದ್ರೆ ನೀವು ನೋಡಿದ್ರೆ ಮಾತ್ರ ನಮ್ಗೆ ಮತ್ತೆ ಮಾಡ್ಬೇಕು ಅನ್ನೋ ಒಂದು ನಮ್ಮಲ್ಲಿ ಒಂದು ಆಸೆ ಹುಟ್ಟೋದು ಮಂಡ್ಯ ನನಗೆ ಯಾವಾಗಲೂ ನಾವು ಬಹಳಷ್ಟು ಬಹಳಷ್ಟು ಸಿನಿಮಾಗಳನ್ನ ನಾವಿಲ್ಲಿ ಶೂಟ್ ಮಾಡಿದೀವಿ ಅವರಿಗೆ ಬಾ ತಂಗಿ ನಿನಗಾಗಿ ಅಣ್ಣ ತಂಗಿ ಈ ತರ ಒಳ್ಳೊಳ್ಳೆ ಸಿನಿಮಾ ಹೌದು ಒಳ್ಳೊಳ್ಳೆ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಅಂದ್ರೆ ನನ್ನ ಅಲ್ಲಿ ಇಲ್ಲಿ ಜನ ಅಷ್ಟು ಪ್ರೀತಿ ತೋರ್ಸಿದ್ದಾರೆ ಪಟ್ಟಿದ್ದಾರೆ ಸೊ ಇನ್ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅಂತ ಬಹಳನೇ ಒಂದು ದೊಡ್ಡ ಕನಸಿದೆ ಸೊ ಈ ಸಿನಿಮಾ ನೋಡಿ ನಮಗೆ ಪ್ರೋತ್ಸಾಹ ಕೊಟ್ರೆ ಖಂಡಿತವಾಗ್ಲೂ ಮುಂದೆನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತೀವಿ ಥ್ಯಾಂಕ್ ಯು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ